ವೀಕ್ಷಕರೇ ನಮಸ್ಕಾರ. ಮಳೆಗಾಲ ಬಂದಾಕ್ಷಣ ಪ್ರವಾಸಿಗರು ನೈಸರ್ಗಿಕ ಪ್ರವಾಸಿ ತಾಣಗಳಿಗೆ ಭೇಟಿ ಕೊಡುತ್ತಾರೆ. ಅವುಗಳ ಪೈಕಿ ಗೋಕಾಕ್ ಫಾಲ್ಸ್ ಕೂಡ ಒಂದು. ಗೋಕಾಕ್ ಫಾಲ್ಸ್ ಕುರಿತು ಖೇಮ್ಲಾಪುರದ ಡಾಕ್ಟರ್ ಜಯವೀರ್ ಏಕೆ ತುಂಬ ಸೊಗಸಾಗಿ ಬರೆದಿದ್ದಾರೆ, ಕೇಳಿ. ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕು ಹಲವು ವಿಭಿನ್ನ ವಿಶೇಷತೆಗಳನ್ನು ತನ್ನೊಡಲಲ್ಲಿ ಗರ್ಭಿಸಿಕೊಂಡು ಚಾರಣ ಪ್ರಿಯರಿಗೆ ಅಪ್ಯಾಯಮಾನವಾಗಿದೆ. ಗೋಕಾಕ್ ಪಟ್ಟಣದಿಂದ ಆರು ಕಿಲೋಮೀಟರ್ ದೂರದ ಪಶ್ಚಿಮ ದಿಕ್ಕಿನಲ್ಲಿ ಬರುವ ಈ ಸುಪ್ರಸಿದ್ಧ ಗೋಕಾಕ್ ಜಲಪಾತವು ಪ್ರತಿ ಮಳೆಗಾಲದ ಸಂದರ್ಭದಲ್ಲಿ ಅನೇಕ ಪ್ರವಾಸಿಗರನ್ನು ತನ್ನತ್ತ ಕೈಬೀಸಿ ಕರೆಯುತ್ತದೆ. ಪ್ರವಾಸಿಗರ ಪಾಲಿನ ಸ್ವರ್ಗವಾದ ಈ ವಿಶಿಷ್ಟ ಸುಂದರ ಜಲಪಾತದ ನಯನ ಮನೋಹರ ದೃಶ್ಯವು ಘಟಪ್ರಭಾ ನದಿಯಿಂದ ಸೃಷ್ಟಿಯಾಗುತ್ತದೆ ಎಂಬುದು ಗಮನಾರ್ಹ. ಈಗ ಮಳೆಯಾಗುತ್ತಿರುವುದರಿಂದ ಘಟಪ್ರಭಾ ನದಿಯು ಮೈತುಂಬಿಕೊಂಡು ಹರಿಯುತ್ತಿದೆ. ಗೋಕಾಕ್ ಜಲಪಾತವು ಅಮೆರಿಕಾ ದೇಶದ ನಯಾಗರ ಜಲಪಾತವನ್ನು ಚೆನ್ನಾಗಿ ಹೋಲುವುದರಿಂದ ಇದನ್ನು ಭಾರತದ ನಯಾಗರ ಎಂದು ಕರೆಯುತ್ತಾರೆ. ಕರ್ನಾಟಕದ ಎರಡನೇ ದೊಡ್ಡ ಜಲಪಾತ ಎಂದೂ ಪ್ರಸಿದ್ಧಿ ಪಡೆದಿದೆ. ದೊಡ್ಡ ದೊಡ್ಡ ಬಂಡೆಗಲ್ಲಿನಿಂದ ಝುಳುಝುಳು ನಿನಾದದೊಂದಿಗೆ ನೃತ್ಯ ಮಾಡುತ್ತಾ ಸಾಗಿ ಸ್ವಲ್ಪ ರಾಜಗಾಂಭೀರ್ಯದಂತೆ ಕಂಡು ಪುಟ್ಟದಾಗಿ ಗರ್ಜನೆ ಮಾಡುತ್ತಾ ಸಾಗುವ ಈ ಜಲಪಾತವು ನೂರ ಎಂಬತ್ತು ಅಡಿಯಿಂದ ಪ್ರತಾಪಕ್ಕೆ ಧುಮುಕುತ್ತಿರುವ ದೃಶ್ಯ ನಿಜಕ್ಕೂ ನಯನ ಮನೋಹರ. ಹಚ್ಚ ಹಸಿರಿನ ಬೆಟ್ಟಗುಡ್ಡಗಳನ್ನು ಸೀಳಿ ಬಂದಂತೆ ಕಂಗೊಳಿಸಿ ಭೋರ್ಗರೆಯುವ ದೃಶ್ಯ ನಿಜಕ್ಕೂ ವರ್ಣಿಸಲಸದಳ. ಗೋಕಾಕ್ ಜಲಪಾತವು ಕವಿಗಳಿಗೆ ಸ್ಫೂರ್ತಿ ನೀಡಿದರೆ ಪ್ರೇಮಿಗಳಿಗೆ ಉತ್ಸಾಹದ ಬುಗ್ಗೆ, ಚಿಕ್ಕ ಮಕ್ಕಳಿಗೆ ಕುತೂಹಲದ ಕಾರಂಜಿ, ಚಾರಣ ಪ್ರಿಯರಿಗೆ ಮನವು ನವೋಲ್ಲಾಸದಿಂದ ಹಿಗ್ಗುತ್ತದೆ. ಈ ಜಲಪಾತಕ್ಕೆ ಶಾಲಾ ಕಾಲೇಜು ವಿದ್ಯಾರ್ಥಿಗಳೇ ಹೆಚ್ಚಾಗಿ ಈ ಜಲಧಾರೆಯ ಸುಂದರ ವೈಭವ ಕಣ್ತುಂಬಿಸಿಕೊಳ್ಳಲು ಅತ್ಯಂತ ಉತ್ಸಾಹ ಹಾಗೂ ಸಂತಸದಿಂದ ಈ ಪ್ರಕೃತಿ ಸೌಂದರ್ಯ ಸವಿಯಲು ಆಗಮಿಸಿದ್ದರು. ನದಿಗೆ ಅಡ್ಡಲಾಗಿ ಕಟ್ಟಿರುವ ನೂರ ಹತ್ತು ವರ್ಷಗಳಷ್ಟು ಹಳೆಯದಾದ ತೂಗು ಸೇತುವೆ ಮೇಲೆ ಜನ ಸಂಚರಿಸುವ ಕಟ್ಟಿಗೆಯಿಂದ ನಿರ್ಮಿತ ಪಟ್ಟಿಗಳು ಈಗ ಅಲ್ಪ ಸ್ವಲ್ಪ ಶಿಥಿಲಗೊಂಡ ಪರಿಣಾಮ ಪ್ರವಾಸಿಗರ ಆದ್ಯ ಸುರಕ್ಷತೆಯ ದೃಷ್ಟಿಯಿಂದ ಪ್ರವೇಶ ದ್ವಾರಕ್ಕೆ ಬೀಗ ಹಾಕಿ ಸಂಪೂರ್ಣ ಸಂಚಾರ ಸ್ಥಗಿತಗೊಳಿಸಿದ್ದರೂ ಕೂಡ ಚಿಕ್ಕ ಮಕ್ಕಳು, ಯುವಕರು, ಹೆಣ್ಣು ಮಕ್ಕಳು ಇದರ ಯಾವ ತೀವ್ರ ಅಪಾಯವನ್ನು ಲೆಕ್ಕಿಸದೆ ಹತ್ತು ಅಡಿ ಗೋಡೆಯನ್ನು ಏರುತ್ತಾ ಇಳಿಯುತ್ತಾ ತೂಗು ಸೇತುವೆ ಮೇಲೆ ಅನೇಕರು ಸಂಚಾರ ಮಾಡುತ್ತಿದ್ದರೂ ಸಹ ಈ ಸ್ಥಳಕ್ಕೆ ಕಾವಲು ಮಾಡಲು ಕರ್ತವ್ಯಕ್ಕೆ ಎಂದು ನಿಯೋಜನೆಗಿದ್ದ ಪೊಲೀಸರ ನಿರ್ಲಕ್ಷ್ಯ ಮಾತ್ರ ಎದ್ದು ಕಾಣುತ್ತಿತ್ತು. ಡಾಕ್ಟರ್ ಜಯವೀರ್ ಏಕೆ, ಖೇಮ್ಲಾಪುರ್.